Jammu ಮತ್ತು ಶ್ರೀನಗರ್ ರಾಷ್ಟ್ರೀಯ ಹೆದ್ದಾರಿಯ ರಾಮನ್ ಜಿಲ್ಲೆಯ ಚಂದರ್ಕೋಟ್ ಪ್ರದೇಶದ ಲಂಗರ್ ಪಾಯಿಂಟ್ನಲ್ಲಿ ನಿಂತಿದ್ದಂತಹ ಇತರ ಮೂರು ವಾಹನಗಳಿಗೆ ಬಸ್ ಡಿಕ್ಕಿ ಹೊಡೆದ ಪರಿಣಾಮ ಕನಿಷ್ಠ ಮೂವತ್ತೈದು ಅಮರನಾಥ್ ಯಾತ್ರಿಕರು ಗಾಯಗೊಂಡಿರುವ ಘಟನೆ ವರದಿಯಾಗಿದೆ. ಹೌದು, ಈ ದುರ್ಘಟನೆಯಲ್ಲಿ ಎಲ್ಲ ಯಾತ್ರಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಅಧಿಕಾರಿಗಳು ಅವರಿಗೆ ಪ್ರಥಮ ಚಿಕಿತ್ಸೆ ನೀಡಿದ್ದಾರೆ. ಇನ್ನು ರಾಮನ್ ಜಿಲ್ಲೆಯ ಚಂದರ್ಕೋಟ್ ಪ್ರದೇಶದ ಲಂಗರ್ ಪಾಯಿಂಟ್ನಲ್ಲಿ ನಿಂತಿದ್ದಂತಹ ಇತರ ವಾಹನಗಳಿಗೆ ಯಾತ್ರೆಯ ಕ್ಯಾವಲ್ಕೇಡ್ನ ಭಾಗವಾಗಿದ್ದಂತಹ ಬಸ್ ಬ್ರೇಕ್ ವಿಫಲವಾಗಿ ಡಿಕ್ಕಿ ಹೊಡೆದಿದೆ ಎಂದು ಸಂಚಾರ ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಘರ್ಷಣೆಯ ಸಮಯದಲ್ಲಿ ನಿಂತಿದ್ದಂತಹ ವಾಹನಗಳ ಹೆಚ್ಚಿನ ಯಾತ್ರಿಕರು ಲಂಗರ್ ಪಾಯಿಂಟ್ ಒಳಗೆ ಇದ್ದಿದ್ರು ಮತ್ತು ಯಾರಿಗೂ ಕೂಡ ಯಾವುದೇ ದೊಡ್ಡ ಗಾಯಗಳಾಗಿಲ್ಲ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಯಾತ್ರಾರ್ಥಿಗಳಿಗೆ ಪ್ರಥಮ ಚಿಕಿತ್ಸೆ ನೀಡಿದ ನಂತರ ಅವರಿಗೆ ತಮ್ಮ ಗಮ್ಯಸ್ಥಾನದ ಕಡೆಗೆ ಹೋಗಲು ಅವಕಾಶ ಕೂಡ ನೀಡಲಾಗಿದೆ. ಇನ್ನು ಇಂದು ಬೆಳಗ್ಗೆ ಭಾರಿ ಮಳೆಯನ್ನು ಲೆಕ್ಕಿಸದೆ ಆರು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಯಾತ್ರಿಕರ ಹೊಸ ತಂಡವು ದಕ್ಷಿಣ ಕಾಶ್ಮೀರ ಹಿಮಾಲಯದಲ್ಲಿರುವಂತಹ ಅಮರನಾಥ್ ದೇಗುಲಕ್ಕೆ ಭೇಟಿ ನೀಡಲು ಇಂದಿನ ಭಗವತಿ ನಗರ ಮೂಲ ಶಿಬಿರದಿಂದ ಹೊರಟಿತು. ಇನ್ನು ಜುಲೈ ಮೂರರಂದು ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ ಮತ್ತು ಗುಂಡರ್ಬಾಲ್ ಜಿಲ್ಲೆಯ ಬ್ಯಾಲನ್ನಲ್ಲಿರುವಂತಹ ಅವಳಿ ಹಳ್ಳಿಗಳಿಂದ ಮೂವತ್ತೆಂಟು ವಾರ್ಷಿಕ ಯಾತ್ರೆ ಪ್ರಾರಂಭವಾದಾಗಿನಿಂದ ಸುಮಾರು ಮೂವತ್ತು ಸಾವಿರ ಯಾತ್ರಿಕರು ಮೂರು ಸಾವಿರದ ಎಂಟುನೂರ ಎಂಬತ್ತು ಮೀಟರ್ ಎತ್ತರದ ಗುಹಾ ದೇವಾಲಯದಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಇನ್ನು ಆರು ಸಾವಿರ ಒಂಬೈನೂರ ಎಪ್ಪತ್ತೊಂಬತ್ತು ಯಾತ್ರಿಕರ ನಾಲ್ಕನೇ ತಂಡದಲ್ಲಿ ಐದು ಸಾವಿರದ ನೂರ ತೊಂಬತ್ತಾರು ಪುರುಷರು, ಸಾವಿರದ ನಾಲ್ಕುನೂರ ಇಪ್ಪತ್ತೇಳು ಮಹಿಳೆಯರು, ಇಪ್ಪತ್ನಾಲ್ಕು ಮಕ್ಕಳು ಹಾಗೂ ಮುನ್ನೂರ ಮೂವತ್ತೊಂದು ಸಾಧುಗಳು ಮತ್ತು ಸಾಧ್ವಿಗಳು ಹಾಗೂ ಮತ್ತು ಒಬ್ಬ ಟ್ರಾನ್ಸ್ಜೆಂಡರ್ ಭಗವತಿ ನಗರ ಮೂಲದ ಶಿಬಿರದಿಂದ ಎರಡು ಪ್ರತ್ಯೇಕ ಬೆಂಗಾವಲುಗಳಲ್ಲಿ ಬೆಳಗಿನ ಜಾವ ಮೂರು ಮೂವತ್ತರಿಂದ ನಾಲ್ಕು ಐದರವರೆಗೆ ನಡುವಿನ ಬಿಗಿ ಭದ್ರತೆ ನಡುವೆ ಹೊರಟರು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ನಲವತ್ತೆಂಟು ಕಿಲೋಮೀಟರ್ ಸಾಂಪ್ರದಾಯಿಕ ಪಹಲ್ಗಾಮ್ ಮಾರ್ಗಕ್ಕಾಗಿ ನೂರ ಅರವತ್ತೊಂದು ವಾಹನಗಳಲ್ಲಿ ನಾಲ್ಕು ಸಾವಿರದ ಎರಡುನೂರ ಇಪ್ಪತ್ತಾರು ಯಾತ್ರಿಕರು ನಾನ್ವನ್ ಬೇಸ್ ಕ್ಯಾಂಪ್ಗೆ ಹೊರಟಿದ್ದರೆ ಎರಡ್ ಸಾವಿರದ ಏಳ್ನೂರ ಐವತ್ಮೂರು ಯಾತ್ರಿಕರು ನೂರ ಐವತ್ತೊಂದು ವಾಹನಗಳಲ್ಲಿ ಕಡಿಮೆ ಅಂದರೆ ಕಡಿದಾದ ಹದಿನಾಲ್ಕು ಕಿಲೋಮೀಟರ್ ಬಾಲ್ಟಾಟ್ ಮಾರ್ಗಕ್ಕೆ ತೆರಳಿದ್ದಾರೆ ಎಂದು ಅವರು ಹೇಳಿದ್ದಾರೆ.